Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗು ಲಕ್ಷ್ಮೀದು ವ್ಲಾಗ್ ಆಗಿರುತ್ತೆ. ಅಣ್ಣ ಮನೆಯಲ್ಲಿ ಲಕ್ಷ್ಮಿ ಕೂರಿಸಿದ್ರಲ್ಲ, ಆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಇದು ಲಕ್ಷ್ಮಿ ಹಬ್ಬದ ದಿನ ತೊಗೊಂಡಿದ್ದು. ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಗುಡ್ಡಿಗೆ ರೆಡ್ ಫ್ರಾಕ್ ಹಾಕಿದ್ವಲ್ಲ, ಸೊ ಅದು ಅವಳಿಗೆ ಅನ್ಕಂಫರ್ಟೇಬಲ್ ಆಗ್ತಿತ್ತು. ಅದರಿಂದ ನಾವು ಎಕ್ಸ್ಟ್ರಾ ಒಂದು ಪೇರ್ ಎರಡು ಪೇರ್ ಡ್ರೆಸ್ ತೊಗೊಂಡು ಹೋಗಿದ್ವಿ. ಸೊ ಅದು ಹಾಕೋವರೆಗೂ ಬಿಟ್ಟಿಲ್ಲ. ಈ ಥರ ನಾರ್ಮಲ್ ಕಾಟನ್ ಇರಬೇಕು ಅವಳಿಗೆ. ಮತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ, ಸ್ವಲ್ಪ ರೀಲ್ಸು ಎಲ್ಲ ಮಾಡೋಣ ಅಂತ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ನನಗೆ. ಇದು ಬಾವ ಬಂದರು ಮತ್ತು ಸು ಫ್ರಮ್ ಸೋದು ಮೋನಿಕಾ ಸಾಂಗು ಎಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಟು ಚೆನ್ನಾಗಿ ಮನೆಯಲ್ಲಿ ಹೊರಗಡೆ ಹೋಗಿ ಮಾಡೋಣ ಅಂತ ಎಲ್ಲ ಹೇಳ್ಕೊಡ್ತಿದ್ದೆ. ಇದು ಪ್ರಾಕ್ಟೀಸೆಲ್ಲ ಆದಮೇಲೆ ಲಾಸ್ಟಲ್ಲಿ ಮಾಡೋಣ ಅಂತ ಮಾಡಿದ್ದು. ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ತುಂಬ ಲಾಂಗ್ ಇತ್ತು. ಅಂದರೆ ನಾವು ವೀಡಿಯೋ ತೊಗೊಂಡಿದ್ದು ಯಾಕೆ ಅಂದರೆ ಅದು ಹೇಗೆ ಬರ್ತಿದೆ ಕೋಆರ್ಡಿನೇಷನ್ ಎಲ್ಲ ನೋಡೋಣ ಅಂತ ವೀಡಿಯೋ ತೊಗೊಂಡಿದ್ದು. ಅದನ್ನು ಇದರಲ್ಲೇ ಅಟ್ಯಾಚ್ ಮಾಡ್ತಿದ್ದೀನಿ ಅಷ್ಟೇ. ಸುಮಾರು ಟೇಕ್ಸ್ ತೊಗೊಂಡು ಪ್ರಾಕ್ಟೀಸ್ ಮಾಡಿಕೊಂಡು, ಯಾಕಂದರೆ ಹೊರಗಡೆ ನಾವು ಜಾಸ್ತಿ ಟೇಕ್ಸ್ ತೊಗೊಳಕ್ಕಾಗಲ್ಲ. ಪಬ್ಲಿಕಲ್ಲಿ ಎಲ್ಲ ಮಾಡೋದ್ರಿಂದ ತುಂಬ ಆರೋಗ್ಯ ಕೂಡ ಹುಷಾರಿರ್ಲಿಲ್ವಲ್ಲ, ಜಾಸ್ತಿ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬೇಗ ಮುಗಿಸ್ಕೊಳ್ಳೋಣ ಅಂತ ಒಂದು ಟೇಕ್ ಎರಡು ಟೇಕಲ್ಲಿ ಮುಗಿಸ್ಕೊಳ್ಳೋಣ ಅಂತ ಮನೆಯಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹೇಳ್ಕೊಡ್ತಾಯಿದ್ದೆ. ಸೊ ಒಬ್ಬಟ್ಟು ಮಾಡ್ತಾಯಿದ್ರು. ಒಬ್ಬಟ್ಟು ಮಾಡೋಷ್ಟರಲ್ಲಿ ಇಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ನಾವು. ಮತ್ತು ಊಟ ಮಾಡಿಕೊಂಡು ರೆಡಿಯಾಗಿ ಹೊರಟ್ವಿ ವೀಡಿಯೋ ಮಾಡೋಣ ಅಂತ.
ವ್ಲಾಗ್ ಅಂದಿದ ತಕ್ಷಣ ಫುಲ್ಲು ರೆಡಿ ಆಗ್ತಾ ಇದ್ದಾರೆ ನೋಡಿ.
ಎಲ್ಲೋ ಕರ್ಕೊಂಡು ಹೋಗಿ ನಾಯಿ ಕೈಲಿ ಕಚ್ಚಿಸೋ ಪ್ರೋಗ್ರಾಮ್ ಹಾಕೊಂಡು ಇವಾಗೂ ತಾನೆ.
ಫುಲ್ಲು ಪಾಕ್. ಅಯ್ಯೋ ಕೊಡು, ನಿನ್ನ ನೋಡೋಕ್ಕಾಗ್ತಾ ಇಲ್ಲ, ಹಿಡ್ಕೋತೀನಿ. ಇದೊಂದು ಪೇಷಂಟು, ಇದೊಂದು ಶೋಕಿ ಲಾಲ.
ಎಷ್ಟು ಸುಳ್ಳು ಹೇಳ್ತೀಯ ಅಂದ್ರೆ.
ನೀನು ನೀನಿನ್ನೇನು ನೀನು ಅದೇನು
ಅದೇ ಅದೇ ನೋಡ್ರಿ ಗೈಸ್,
ಅದೇ ಅಂದರೆ ಏನು?
ಶೋಕಿ ಲಾಲಿ.
ಅಲ್ಲಿ ನಾಯಿ ಐತೆ ನಿಮಗೆ ಕಚ್ಚಕ್ಕೆ.
ನಾಯಿ ಅಂದರೆ ಇವನು ಫಸ್ಟ್ ಮರ ಹತ್ಬಿಡ್ತಾನೆ. ಅವನಿನ್ನು ಇದೇ ನಾಯಿ ಒಳಗಡೆ ಬಂದಿತ್ತು ನಿಮ್ಮನೆ ಒಳಗೆ.
ಕಚ್ಚಿಸ್ತೀನಿ ತಡಿ, ನಾಯಿಗೆ ಅಟ್ಟಾಡ್ಸ್ಕೊಂಡು ಹೋಗ್ಬಿಟ್ಟು ಮನೆಗಂಟ.
ಗಣೇಶ ಹಬ್ಬದೆಲ್ಲ ಹಾಕ್ತವ್ರೆ ಬಂದರು.
ಓ, ರೀಲ್ಸ್ ಮಾಡಕ್ ಹೋಗ್ತಾ ಇದ್ದೀವಿ. ಸೊ ನಮ್ಮ ಟ್ರೈನರ್ ಇಲ್ಲಿದ್ದಾರೆ, ಡ್ಯಾನ್ಸ್ ಟ್ರೈನರ್.
ಏ ನಾನಲ್ಲ,
ಇವರು ವಿಡಿಯೋಗ್ರಾಫರ್, ನಾವು ಸ್ಟೂಡೆಂಟ್ ಅಷ್ಟೆ.
ನೀವು ಸ್ಟೂಡೆಂಟ್ ಅಲ್ಲ, ನೀವೇ ಟೀಚರು, ನೀವೇ ಕಲ್ಸ್ಕೊಟ್ಟಿರೋದೆಲ್ಲ ನಮಗೆ.
ಸೊ ಇವಾಗ ಒಂದೊಳ್ಳೆ ಲೊಕೇಶನ್ ಇದೆಯಂತೆ, ನಮ್ಮ ತಮ್ಮ ಕರ್ಕೊಂಡು ಹೋಗ್ತಿದ್ದಾನೆ, ನೋಡೋಣ ಎಲ್ಲಿದೆ ಏನು ಲೊಕೇಶನ್ನು ಅಂತ. ಬನ್ನಿ ಹೋಗುವ.
ಅಲ್ಲಿ ಹೋಗ್ಬಿಟ್ಟು ಸೀನ್ ಏನು ಅಂತ ನೋಡ್ಬೇಕಿನ್ನ.
ಎಷ್ಟು ಟೇಕ್ಸ್ ತಗೊಳ್ತೀವಿ ಗೊತ್ತಿಲ್ಲ. ಇಲ್ಲೊಂದು ಡ್ಯಾನ್ಸರು, ನಾನು ಡ್ಯಾನ್ಸರು, ನಾನು ಹಂಗೆ ಡ್ಯಾನ್ಸ್ ಮಾಡ್ತೀನಿ ಹಿಂಗೆ ಡ್ಯಾನ್ಸ್ ಮಾಡ್ತೀನಿ ಅಂದ್ಬಿಟ್ಟು ಡ್ಯಾನ್ಸ್ ಮಾಡೋಣ ಬಾ ಅಂದರೆ ಬರ್ತಾನೆ ಇಲ್ಲ.
15 ಅವಾರ್ಡ್ ಹೋಲ್ಡರು ನನ್ನ ಫ್ರೆಂಡ್.
ಸೇರ್ಕೊಂಡೆ
ಅವನ ಮನೆ ಇಲ್ಲ, ಅದೇ ಅವ್ರ ಮನೆ, ಸ್ವಂತ ಮನೆ.
ಎಲ್ಲಿ ಅದಾ?
ಎರಡನೇ ಬಿಲ್ಡಿಂಗು.
ಬಟ್ ಇದು ಇನ್ನೂ ಇಂಪ್ರೂವ್ ಆಗ್ಬೇಕು ಏರಿಯಾ ಅಲ್ಲ. ಮನೆ ಎಲ್ಲ ಚೆನ್ನಾಗಿದೆ, ಬಟ್ ಏರಿಯಾ ಇಂಪ್ರೂವ್ ಆಗಬೇಕು.
ಅಲ್ಲೊಂದು ಮನೆ ನೋಡಿದ್ವಿ ನಾವು ಮುಂಚೆ, ಆ ಮನೆಗೆ ಬರಬೇಕು ಅಂತ.
ಇದು ನೋಡು ಪುಟಾಣಿದು. ಏ ಇಲ್ಲ, ಉದ್ದ ಇದೆ, ಅಗಲ ಇಲ್ಲ. ಇದು ಸೈಟ್ ಹೆಂಗಿದೆ ನೋಡು ಅಲ್ಲ.
ಎರಡಡಿನೂ 10 ಅಡಿ ಇರೋದು.
ಏ ಉದ್ದ ಇದೆ, ಹಿಂದೆ ನೋಡಲ್ಲಿ ಎಷ್ಟು ಉದ್ದ ಇದೆ. ಉದ್ದು ಕಟ್ಟಬೇಕು. ಓ ಹಿಂಗೆ ಕಟ್ಟಿದ್ದಾರೆ ಆ ಕಡೆಯಿಂದ. ನೈಸ್ ಕಟ್ಸಿದ್ದಾರೆ ಅಂದ್ಕೊಂಡೆ, ಚೆನ್ನಾಗಿ ಕಟ್ಟಿದ್ದಾರೆ.
ನೋಡಿ ಗಾಯ್ಸ್, ಈ ಮನೇಲಿ
ಓ ಅಟ್ಯಾಚ್, ಅದು ವೈಟ್ ಬಿಲ್ಡಿಂಗ್ ಅಟ್ಯಾಚಾ?
ಇಲ್ಲ ಗ್ಯಾಪ್ ಇದೆ, ಇಲ್ಲ ಅಟ್ಯಾಚ್.
ಅದು ಸಪ್ರೇಟಾ? ಏ
ಈ ಗ್ಯಾಪ್ ಇದೆ ಅನ್ಸುತ್ತೆ, ಗೊತ್ತಿಲ್ಲ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಈ ಮನೇಲಿ ಫುಲ್ ಸೆಕ್ಯೂರಿಟಿ ಇರುತ್ತೆ.
ಹೌದು ಅಟ್ಯಾಚ್.
ನೋಡಿ ನೋಡಿ,
ಹ್ಞೂ ಏ ಸಖತ್ತಾಗಿ ಕಟ್ಟಿದ್ದಾರೆ ಮನೆ, ಸೂಪರಾಗಿದೆ ಮನೆ.
ಚೆನ್ನಾಗಿದೆ ಮನೆ. ನಮ್ಮ ಇನ್ನ
ಹ್ಞೂ
ಬೇಗ ನಡೀರೋ. ಇನ್ನ ಅಲ್ಲಿ
ಏ ಏನು ನೀಲಗಿರಿ ಸ್ಮೆಲ್ ಬರ್ತಿದೆ ಅಲ್ಲ. ಅವತ್ತು ಲಾಸ್ಟ್ ಟೈಮು ಬಂದಿತ್ತಿಲ್ಲೇ ಸೇಮ್ ಜಾಗ.
ಇನ್ನ ಓಮಿನಿ ನಿಂತಿದೆಯಲ್ಲ, ಅಲ್ಲಿ ತನಕ ಹೋಗ್ಬೇಕು ನಾವು.
ಓ ಮಿನಿ, ಓ ಮಿನಿ,
ಓ ಇಲ್ಲಯ್ಯ.
ಓಹೋ ಮಿನಿ ಲಯ ಅಂತೆ. ಅವ್ನು ಬರಲ್ಲ ಅಂದ, ನಾನು ಕರ್ಕೊಂಡು ಬಂದೆ ಅಂದ್ಕೊಂಡು. ಬಂದರೋ ಬಂದರೋ ಬಾವ ಬಂದರೋ.
ನೋಡಿ ಗೈಸ್, ರೀಲ್ಸ್ ನೋಡಿ ನೋಡಿ ಏನೇ ಮಾತಾಡಿದ್ರು ಅದು ಬರುತ್ತೆ.
ಏನು ರಿಲೀಸು, ರಿಲೀಸ್ ಅಂತ.
ರೀಲ್ಸ್ ನೋಡಿ ನೋಡಿ.
ನೀನು ಬರಲ್ವಾ?
ನಾನೇನು
ಬಾವ ಬಂದರು ಡ್ಯಾನ್ಸ್.
ನೋಡಿ ಗೈಸ್, ಇವಾಗ ಲೊಕೇಶನ್ಗೆ ಬಂದಿದ್ದೀವಿ.
ಊಟ ಮಾಡಿಕೊಂಡು ತಿಂಡಿ ಮಾಡ್ಕೊಂಡು ಬೆಳಗ್ಗೆನೆ ಒಬ್ಬಟ್ಟು ಹೋಳಿಗೆ ಊಟ ಮಾಡಿಕೊಂಡು ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಕೇಳ್ತಿದ್ಯಾ? Very bad, very bad.
ಹೊಸದು ಯೂಸೇ ಮಾಡಿಲ್ಲ. ಇದೆ ತಾನೇ,
ಇದು ಓಪನ್ ಇರಲಿಲ್ಲ, ಇವಾಗ ಓಪನ್ ಮಾಡಿರೋದು.
ಹೋಗ್ಬೋದಾ? ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ
ಅಲ್ಲೆಲ್ಲ ಹೋಗ್ತಾ ಇಲ್ವಾ?
ಮಾಡಿದ್ರೆ ಓಕೆ, ಎರಡು ಮೂರು ಟೇಕ್ ತಗೊಂಡ್ರೆ ಅಷ್ಟೇ.
ನೋಡಿ ಗೈಸ್. ಎಲ್ಲಿ
ಮಾಡು ಕಂಪ್ಯೂಟರ್ ಮಾಡಿದ್ದು.
ಯಾವುದೋ ಲೇಔಟಿಗೆ ಬಂದಿದ್ದೀವಿ ನೋಡಿ ಹೆಂಗಿದೆ.
ಎಲ್ಲೇ ನೋಡಿದ್ರು ಪೊದೆಗಳು.
ಎಷ್ಟಿದೆ ಇಲ್ಲಿ ಸೈಟು?
ನಾನೇ ಸೈಡ್ ಡೀಲರ್ ಅಲ್ಲ.
<laughs> ಪೊದೆಗಳು. ಏ, ಯಾರು ಮನೆ ಕಟ್ಟಿಲ್ಲ ಈ ಲೇಔಟಲ್ಲಿ.
ನಾನೇ ಫಸ್ಟ್ ಟೈಮ್ ಬಂದಿರೋದು. ಏ, ಕಟ್ಟವ್ರೆ.
ಏನಕ್ಕೆ? ಎಲ್ಲಿ?
ಅಲ್ಲಿ ಅವೆಲ್ಲ ಫುಲ್ಲು ಅಲ್ಲಿ ಎಂಡ್ವರೆಗೂ ಲೆವೆಟೆ ಇದು.
ಅಯ್ಯೋ, ಇಲ್ಲೆಲ್ಲ ಎಷ್ಟು ಹಾವಿರುತ್ತೋ ಏನೋ.
ಮಾಡಿಲಿ ಆ ಬಂದ್ಬಿಟ್ಟು ತಾಳೆ ಹೂವ ಎದೆಯಿಂದ ಬುಸ್.
ಏ, ಲೊಕೇಶನ್ ಚೆನ್ನಾಗಿರೋದಿಲ್ವ ಇನ್ನೂ?
ಇಲ್ಲೇ ಚೆನ್ನಾಗೈತಲ್ಲ, ಇನ್ಯಾವ ಲೊಕೇಶನ್ ಬೇಕು ನಿಂಗೆ?
ನಾವು ಒಳಗಡೆ ಇನ್ನು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ತಾರೆ ಐತೆ ಅಂತ ಅನಿಸ್ತಾ ಇತ್ತು.
ಸರಿ. ನಡ್ಕೊಂಡ?
ಹ್ಞೂ.
ನಡ್ಕೊಂಡು ಯಾಕೆ ಹೋಗ್ತಾರೆ? ನಮ್ಮನ್ನು ಹುಡ್ಕೊಂತ ಬಂದಿದ್ದಾರೆ. ಟ್ರೇಸೇ ಇಲ್ಲ ಗೊತ್ತಾ ಇದು? ಹಿಂಗೆ ನೀ ತುಳಿ ಬಾ.
ಅಯ್ಯೋ, ಸೊಳ್ಳೆ ಕಚ್ತಾ ಬಾರಪ್ಪ.
ಬಾಯ್.
ಬೀಳ್ಸಿದ್ರೆ ಹಂಗೆ ನಡಿ ಬರ್ತೀನಿ. ಸ್ಲೋ ಬೇರೆ ಮಾಡ್ತೀಯಾ?
ಕೊದ್ದು ಗಿಡ. ಹೋಗ್ಲಾ?
ಹಾಂ.
ಓ, ಏನು ವೆಯ್ಟ್ ಇದೆ ಚಿಂಟು.
ಅಲ್ಲ ಕಾಕಂಗಿದ್ಯಾ?
ಇಲ್ಲ ಬಾ, ಬೀಳ್ಸಲ್ಲ.
ಏಯ್ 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 ಏಯ್, ಎಲ್ಲೋಗ್ತಿದ್ಯಾ? ಅವ್ರ ಅಮ್ಮ ಅಲ್ಲೇ.
ಅದಕ್ಕೆ ನೋಡ್ತಿದ್ದು.
ಅವ್ರ ಅಮ್ಮ ನೋಡಿದ್ರೆ ಅಷ್ಟೇ.
ನೋಡಿದ್ರೆ ಏನಂಗಿಲ್ಲ.
ಏ ಏ, ಅಲ್ಲೂ ಕಾಯ್ತಿದ್ಯಾ?
ಅಮ್ಮ, ಅಯ್ಯೋ.
ನೋಡಿ ಗೈಸ್, ಬೇರೆಯವ್ರಿಗೆ ಮಕ್ಕಳು ಸೈಕಲ್ನ ಕಿತ್ಕೊಂಡು ಕದ್ದೋಡಿಸ್ತವ್ರೆ. ಏನು ಹೇಳ್ಬೇಕು ಇವರಿಗೆ?
ಫ್ರಂಟಲ್ಲಿ ಇಟ್ಕೋ ಸ್ವಲ್ಪ.
ನೋಡಿ ನೋಡಿ, ಅಲ್ಲೂ ಕೋತಾರೆ, ಅಲ್ಲೂ ಕೋತಾರೆ. ಹೋದ್ರು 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 ಹೋದ್ರು. ನೋಡಿ ಇವಾಗ ಕುಚ್ಚುತ್ತಾರೆ ಅವರಿಗೆ ಗುದ್ದಿದ್ರೆ.
Dash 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 dash.
ಏ, ಬ್ರೇಕ್ ಇಟ್ಕೊಳಲ್ಲ ಅದು.
Thank you. ಹಾಂ, ಕಮ್ಮಿ ಇದೆ. Thank you.
ಒಂದ್ಸರಿ ಕೇಳೋಣ. Welcome.
Cycle ಒತ್ತೆ ಇಟ್ಕೊಂಡು ಮೊಬೈಲಾ? ಸೈಕಲ್ ಎಷ್ಟು ಅಮ್ಮಮ್ಮ ಅಂದರೆ ಒಂದು 5,000 ಒಳಗೆ, ಮೊಬೈಲ್ 80,000.
ಅಲ್ಲ, ಸೈಕಲ್ನ ಅಲ್ಲ, ಸೈಕಲ್ನ ಗಡ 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 ಅಂತ ತುಳ್ಕೊಂಡು ಅವ್ರ ಹಿಂದೆ ಓಡೋಗ್ಬೋದು. ಓಡೋಕ್ಕಿಂತ ಇದು ಸೈಕಲ್.
ನೆಟ್ಟಿಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಗೈಸ್. ನೆಟ್ಟಿಗೆ ವೀಡಿಯೋನೇ.
ಬೇಗ ನಡಿ, 5 ನಿಮಿಷಕ್ಕೆ 10 ಕಿಲೋಮೀಟರ್ ನಡಿಬೇಕು.
ಚಾಟ್ಸ್ ತಿನ್ಬೇಕಂತೆ ಇದಕ್ಕೆ, ಥ್ರೋಟ್ ಪೇಯ್ನ್ ಅಂತೆ, ಅದಕ್ಕೆ ಚಾಟ್ಸ್ ತಿನ್ಬೇಕಂತೆ. ಈ ಥರ ಎಲ್ಲರೂ ನೋಡಿದ್ದೀರಾ ನೀವು?
ಏ ನೋಡಿ, ಇವರೆಲ್ಲರೂ ಸಿಕ್ಕಿದ್ರೆ ನಮಗೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡ್ಬೇಕಂತ.
ನಿಮ್ಮಲ್ಲೂ ಯಾರಾದರೂ ಈ ಥರ ಥ್ರೋಟ್ ಪೇನ್ ಇದ್ದಾಗೆಲ್ಲ ಚಾಟ್ಸ್ ತಿಂತೀರಾ ಅಂದರೆ ಕಮೆಂಟ್ ಮಾಡಿ.
ಇನ್ನು ಥ್ರೋಟ್ ಪೇಯ್ನ್ ಜಾಸ್ತಿ ಆಗೋಕ್ಕೆ ತಿನ್ನೋದು ಚಾಟ್ಸ್. ನಾನೊಂದು ಹೂವು ಸಿಕ್ತು ನೋಡಿ, ಹೂವು ಇಟ್ಕೊಂಡಿದ್ದೀನಿ.
ಸವಿ ಸವಿ ನೆನಪು.
ನಾನು ತಗೊಬರ್ತೀನಿ, ಕುತ್ಕೋ ಹೋಗು.
ನಿಪ್ಪಟ್ಟು ಮಸಾಲ ತಗೊಂಡಿದ್ಯಾ? ಚೆನ್ನಾಗಿರುತ್ತಾ?
ಹಾಂ, ಆಲ್ ಟೈಮ್.
ಹಿಂಗೆ ಮಾಡ್ತಾರೆ ನೋಡಿ. ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ, ರೆಸಿಪಿ ಶೇರ್ ಮಾಡ್ತೀನಿ.
ಆಗಲ್ಲ, ಚಾನ್ಸ್ ಇಲ್ಲ. ನೋಡು, ಬ್ಯಾಗ್ ಒಂದ್ ಕಡೆ ಇಟ್ಟೈತೆ, ರವ ರವನೇ ಒಂದ್ ಕಡೆ ಕೂತೈತೆ.
ಹಾಯ್. ನಗ್ತವನೆ. ಅಯ್ಯೋ,
ಏನೋ ನೋಡ್ತಾ ಇದೆ, ಝೂಮ್ ಹಾಕ ಝೂಮ್ ಹಾಕ.
ನಗು ಬರ್ತಿದೆ ನನಗೆ. ನನಗೆ ಹೊಟ್ಟೆ ಫುಲ್ ಆಗಿದೆ, ಅದಕ್ಕೆ ಚಾಟ್ಸ್ ತಗೊಂಡಿಲ್ಲ. ಒಂಥರ ತಣ್ಣಗಿರೋದು ಬೇಕು ಅನಿಸ್ತದೆ.
ಬಿಡೋಣ, ಮೊಸರನ್ನ ಮಾಡ್ತಿದ್ಯಾ? ಸಾರು ಮೊಸರನ್ನ.
ಇರು, ಒಟ್ಟಿಗೆ ಹೋಗೋಣ. ನಿಪ್ಪಟ್ಟು ಮಸಾಲ ಇದಾ ಅಲ್ವಾ?
ಇದೆ.
ಇವರಿಬ್ರು ಚಾಟ್ಸ್ ತೊಗೊಂಡ್ರು, ನಾನು ಐಸ್ ಕ್ರೀಮ್ ತೊಗೊಂಡೆ. ನಂಗೆ ಹೊಟ್ಟೆ ಫುಲ್ ಆಗಿದೆ, ಅದಕ್ಕೆ ತಿಂತಾ ಇದ್ದಾರೆ. ನೋಡಿ ಗೈಸ್, ಇದು ತೊಗೊಂಡಿದ್ದೀನಿ ಇವಾಗ ರುದ್ರಾಕ್ಷಿ ರಪ್. ಹಾಂ,
ಅವ್ರ ಕಣ್ಣು ನೋಡಿ ಭಯ ಬೀಳ್ತಾರೆ ಅಂತ.
ಅಲ್ಲ, ಎಲ್ಲ ಕಡೆ ಇವ್ರದ್ದೇ ಆಗ್ತಾರ,
ಆ ಫೇಮಸ್ ಒಂದ್ಸರಿ ಹಿಟ್ಟಾದ್ರೆ ಅವ್ರು ಆಗ್ತಾನೆ ಇರ್ತಾರೆ ಒಂದ್ ಕಡೆ ಇದ್ದಾಗಿದ್ದ.
ಬಟ್ ಕೇಸ್ ಏನಾಗಲ್ವಾ?
Beginner. I am beginner.
Shit shit shit.
ಜರ್ಗು ಸಾಕ್ಸ್ ಎಷ್ಟು ಗಲೀಜಾಗಿದೆ.
ಹಾಂ, ಹಂಗೆ ಅದು ಅಷ್ಟೇ.
ಬರೀ ಬರೋದ.
ಬಾಯ್ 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 ಅಂತ.
4165 sir.
Bye bye madam.
ಶುಕ್ರವಾರ ಬೆಳಗ್ಗೆನೆ ಬಾ.
ಬನ್ನಿ ಅಂತ ಕರಿ. ಆದ್ರೆ ಥರ್ಸ್ಡೇನೆ ಬಂದ್ರಿ.
ಗುರುವಾರನೇ ಬಂದು.
ಇಲ್ಲಾಂದ್ರೆ ಫ್ರೈಡೆ.
ಶನಿವಾರ ಅಂತ ಯಾರನ್ನೋದು?
ಬಾಯ್ ಚಿಂಟು, ಬಾಯ್ ಬಾಯ್ ಬಾಯ್. ಹೋದ್ರು. ಅಮ್ಮ ಮುಂದೆ ಕುತ್ಕೊಂಡಿದ್ದಾರೆ ನೋಡಿ. ಅಮ್ಮ, ಅಮ್ಮ, ಹಾಯ್ ಮಾಡು.
ಎಲ್ಲಿ?
ಮಿರರ್ಗೆ, ಮಿರರ್ಗೆ ಹಾಯ್ ಮಾಡು. ಹೋಯ್ತಾರೆ ಇವಾಗ. ಲಿಪ್ಸ್ಟಿಕ್ ಹಾಕಿದ್ಯಾ?